Spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ಇದ್ಕಿದ್ದ ಅವರೇ ಬೇಳೆ ಪಲ್ಯ ಮಾಡೋಣ. ಕುಕ್ಕರಲ್ಲಿ ತುಂಬಾ ಸುಲಭವಾಗಿ ಬೇಗ ಮಾಡುವಂಥ ಪಲ್ಯ ಇದು. ಸಾರಲ್ಲ, ಇದು ಪಲ್ಯ. ಮಕ್ಕಳಿಗೆ ಸ್ಕೂಲ್ ಟೈಮ್ಗೆ ಬೇಗನೆ ಆಗೋಗುತ್ತೆ. ಕುಕ್ಕರಲ್ಲಿ ಸುಲಭವಾಗಿ ಮಾಡೋ ವಿಧಾನ ನೋಡೋಣ. ಇದಕ್ಕೆ ಒಂದು ಕೊಬ್ಬರಿ, ಒಂದು ಹಿಡಿಯೋಷ್ಟು ಕೊಬ್ಬರಿನ ನೈಸಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಇದು ನೋಡಿ, ಇದ್ಕಿದ್ದವರೆ ಬೇಳೆ. ಇದಕ್ಕೆ ಸಿಂಪಲ್ಲಾಗಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇಷ್ಟೇ ಬೇಕಾಗುತ್ತೆ. ಒಂದು ಚಿಕ್ಕ ಈರುಳ್ಳಿ, ಒಂದು ಚಿಕ್ಕ ಟೊಮೊಟೊ, ಕೊಬ್ಬರಿ ನೋಡಿ ನೈಸಾಗಿ ಪೌಡ್ರ್ ಹಾಕಿದೆ. ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ಒಂದು ಕುಕ್ಕರ್ಗೆ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಒಂದೆರಡರಿಂದ ಮೂರು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದಕ್ಕೇ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮತ್ತು ಈರುಳ್ಳಿನೂ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ಮೂರು ಸೆಕೆಂಡ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದು ಈರುಳ್ಳಿ ತುಂಬ ಏನು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡೋದು ಬೇಕಾಗಲ್ಲ. ಹಾಕ್ಕೊಂಡು ಇದಕ್ಕೆ ಇದ್ಕಿದ್ದವರೆ ಬೇಳೆನ ಹಾಕೋಣ. ಇದ್ಕಿದ್ದವರೆ ಬೇಳೆ ಹಾಕಿ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಇದಕ್ಕೆ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಮತ್ತು ಇದು ಕೊತ್ತಂಬರಿ ಪುಡಿ, ಇದು ನಮ್ಮ ಮನೇಲಿ ಮಾಡಿರುವಂಥ ಕೊತ್ತಂಬರಿ ಪುಡಿ. ಅದಕ್ಕೆ ಒಂದು ಸ್ಪೂನಷ್ಟು ಖಾರದ ಪುಡಿ ಮತ್ತು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ಮೂರು ಸೆಕೆಂಡು ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೆ ನಾನು, ಅದು ಸ್ಕಿಪ್ಪಾಗೋಗಿದೆ. ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೋಬೋದು. ಇಲ್ಲಾಂದರೆ ಕೊಬ್ಬರಿ ಮಿಕ್ಸಿಗೆ ಹಾಕಬೇಕಾದ್ರೇ ಒಂದೆರಡು ಎಸಳು ಬೆಳ್ಳುಳ್ಳಿ ಶುಂಠಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೋದು. ನೋಡಿ, ಇದಕ್ಕೆ ಮುಳುಗೋಷ್ಟು ನೀರು ಹಾಕ್ಕೊಂಡು ಸುಮಾರು ಒಂದು ಗ್ಲಾಸಷ್ಟು ಟೊಮೊಟೊ ಹಾಕ್ಕೊಂಡು ಈ ಕೊಬ್ಬರಿ ಪುಡಿನ ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸೆಮಿ ಗ್ರೇವಿ ಥರ ಮಾಡೋದ್ರಿಂದ ಸ್ವಲ್ಪ ಕೊಬ್ಬರಿ ಪುಡಿ ನೀರು ಹಾಕ್ಕೊಂಡು ಬೇಯಲಿಕ್ಕಿಡೋಣ. ಇಷ್ಟೇ, ಇದು ಸಿಂಪಲಾಗಿ ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ರೆಡಿ ಆಯಿತು ಹಿತ್ಕಿದವರೆ ಬೇಳೆ ಪಲ್ಯ. ಇದನ್ನು ಒಂದೇ ಒಂದು ವಿಸಿಲ್ ಬಂದರೆ ಸಾಕು, ಜಾಸ್ತಿ ಬೇಡ, ತುಂಬ ಸಾಫ್ಟ್ ಆಗಿಬಿಡುತ್ತೆ. ಒಂದು ವಿಸಿಲ್ ಬಂದಾಗಿ ತಣ್ಣಗಾಗಿದೆ ನೋಡಿ. ಈಗ ಹೀಗೆ ಓಪನ್ ಮಾಡ್ತಾಯಿದ್ದೀನಿ. ಈಗ ಕರೆಕ್ಟಾಗಿ ಬೆಂದಿರುತ್ತೆ ಅದು ಅವರೇ ಬೇಳೆ. ನೋಡಿ, ಸ್ಮ್ಯಾಶ್ ಆಗ್ತಾಯಿದೆ. ಇದಕ್ಕೆ ಸ್ವಲ್ಪ ಚಕ್ಕೆ ಲವಂಗದ ಪುಡಿ, ಪೆಪ್ಪರ್ ಪುಡಿ ಹಾಕ್ತಾಯಿದ್ದೀನಿ. ಇದು ಇಲ್ಲ ಅಂದರೆ ನೀವು ಗರಂ ಮಸಾಲ ಪುಡಿ ಸ್ವಲ್ಪ ಹಾಕ್ಕೋಬೋದು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಿಮಗೆ ಎಷ್ಟು ಕನ್ಸಿಸ್ಟೆಂಟಿ ಬೇಕೋ ಅಷ್ಟಕ್ಕೆ ಸೆಟ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ಇಕ್ಕಿದ್ದವರೆ ಬೇಳೆ ಪಲ್ಯ. ತುಂಬಾ ಸಿಂಪಲ್ಲಾಗಿ ಮಕ್ಕಳು ಸ್ಕೂಲ್ ಟೈಮ್ಗೆ ಬೇಗನೆ ಆಗೋಗುತ್ತೆ ಇದು. ಒಂದೆರಡು ಮೂರು ನಿಮಿಷದಲ್ಲೇ ಫ್ರೈ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಪಲ್ಯ. ಸಿಂಪಲ್ಲಾಗಿ ಮಾಡುವಂಥ ಈಸಿಯಾದ ಇಕ್ಕಿದವರೆ ಬೇಳೆ ಪಲ್ಯ ಟ್ರೈ ಮಾಡಿ ನೋಡಿ. Thank you.